ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಕರ್ನಾಟಕದ ಮನೆ ಮನಗಳಲ್ಲಿ ಚಿರಸ್ಥಾಯಿಯಾಗಿ ನೆಲೆ ನಿಂತಿರುವ ಹೆಸರು. ತಮ್ಮ ಸಾಮಾಜಿಕ ಕಳಕಳಿ, ದೀನದಲಿತರ ಮತ್ತು ಮಕ್ಕಳ ಏಳಿಗೆಗಾಗಿ ಸದ್ದಿಲ್ಲದೆ ಕೈಗೊಂಡ ಯೋಜನೆಗಳು ಹಾಗೂ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದಿಂದ ಸಮಾಜಕ್ಕೆ ಆದರ್ಶ ಶಕ್ತಿಯಾಗಿರುವ ಅವರ ನಗು ಮುಖವನ್ನ ಕನ್ನಡಿಗರೆಂದಿಗೂ ಮರೆಯಲು ಸಾಧ್ಯವಿಲ್ಲ. ಅವರು ಕನ್ನಡದ ಅಸ್ಮಿತೆ ಮತ್ತು ಕನ್ನಡಿಗರ ರಾಜರತ್ನ, ಯುವಕರ ಮತ್ತು ವಿದ್ಯಾರ್ಥಿಗಳ ಪಾಲಿನ ಯುವರತ್ನ. ಅವರ ಸ್ಮರಣಾರ್ಥವಾಗಿ ಪುಲಕೇಶಿನಗರ ವಿಧಾನಸಭಾ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗುತ್ತಿರುವ ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್‌ಗೆ ಪುನೀತ್ ರಾಜ್‌ಕುಮಾರ್ ಹೆಸರಿಡುವಂತೆ ಆಗ್ರಹಿಸಿ ಕರ್ನಾಟಕ ಬಹುಜನ ಫೆಡರೇಷನ್ ಅಧ್ಯಕ್ಷರಾದ ಜಿ.ಹೆಚ್. ಶಂಕರ್ ಇವರ ನಾಯಕತ್ವದಲ್ಲಿ 2022ರಿಂದ ಸತತವಾಗಿ ಆಂದೋಲನ ನಡೆಯುತ್ತಿದೆ. ಈ ಕುರಿತು ದೇಶದ ಪ್ರಧಾನ ಮಂತ್ರಿಗಳಿಂದ ಹಿಡಿದು ರಾಜ್ಯದ ಹಿಂದಿನ ಮತ್ತು ಇಂದಿನ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಅನೇಕ ಶಾಸಕರಿಗೆ, ಸಂಸದರಿಗೆ ಹಾಗೂ ಬೆಂಗಳೂರು ಮೆಟ್ರೋ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಲಾಗಿದೆ. ಇದಕ್ಕೆ ಪೂರಕವಾಗಿ ಎಲ್ಲರಿಂದಲೂ ಧನಾತ್ಮಕ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದರೂ ಇನ್ನೂ ಸರ್ಕಾರದ ವತಿಯಿಂದ ಅಧಿಕೃತ ತೀರ್ಮಾನ ಹೊರಬಿದ್ದಿಲ್ಲ. ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್‌ಗೆ ಪುನೀತ್ ರಾಜ್‌ಕುಮಾರ್ ಹೆಸರಿಡುವಂತೆ ಆಗ್ರಹಿಸಿ ಕರ್ನಾಟಕ ಬಹುಜನ ಫೆಡರೇಷನ್ ನಿರಂತರವಾಗಿ ನಡೆಸುತ್ತಿರುವ ಆಂದೋಲನದ ಕುರಿತು ಡಾಕ್ಯುಮೆಂಟೇಶನ್ ಮಾಡಿದ್ದು, ಅದನ್ನು ಡಾಕ್ಯುಮೆಂಟರಿ ರೂಪದಲ್ಲಿ ತಂದಿದೆ. ಸದರಿ ಡಾಕ್ಯುಮೆಂಟರಿ ಬಿಡುಗಡೆ ಮಾಡುವಂತೆ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಇವರನ್ನು ಕೋರಿಕೊಳ್ಳಲಾಗಿ ಇಂದು ಅದನ್ನು ಬಿಡುಗಡೆ ಮಾಡಿ ಕರ್ನಾಟಕ ಬಹುಜನ ಫೆಡರೇಷನ್ ಸಮಾಜಮುಖಿಯಾಗಿ ಮಾಡುತ್ತಿರುವ ಕಾರ್ಯಗಳನ್ನು ಶ್ಲಾಘಿಸಿ ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್‌ಗೆ ಪುನೀತ್ ರಾಜ್‌ಕುಮಾರ್ ಹೆಸರಿಡುವಂತೆ ನಡೆಸುತ್ತಿರುವ ಆಂದೋಲನ ಯಶಸ್ವಿಯಾಗಲಿ, ಪುನೀತ್ ರಾಜ್‌ಕುಮಾರ್ ಸಮಸ್ತ ಕನ್ನಡಿಗರ ಸ್ವತ್ತು ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ವಂಶಸ್ಥರಾದ ವಾಸು, ಕರ್ನಾಟಕ ಬಹುಜನ ಫೆಡರೇಷನ್ ಅಧ್ಯಕ್ಷರಾದ ಜಿ.ಎಚ್. ಶಂಕರ್ ಮತ್ತು ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಮಾಜಿ ಅಧ್ಯಕ್ಷರು ಮತ್ತು ಸಾಮಾಜಿಕ ಪರಿವರ್ತನಾ ಜನಾಂದೋಲನದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ವೈ ಮರಿಸ್ವಾಮಿ ಹಾಗೂ ಡಾಕ್ಟರ್ ರಾಜ್‌ಕುಮಾರ್ ರಂಗಭೂಮಿ ಚಲನಚಿತ್ರ ಅಕಾಡೆಮಿ ಸಂಸ್ಥಾಪಕ ಅಧ್ಯಕ್ಷರಾದ ಕನ್ನಡ ರಾಜು ಎಂಆರ್ ಇವರುಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಿ.ಎಚ್. ಶಂಕರ್ ಅಂತ, ಕರ್ನಾಟಕ ಬಹುಜನ ಫೆಡರೇಷನ್ ರಾಜ್ಯಾಧ್ಯಕ್ಷರು.
ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್ಗೆ ಇವತ್ತು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ನಾಮಕರಣ ಮಾಡಬೇಕಂತ 2022ರಿಂದ ಇವತ್ತುವರೆಗೆ ಸತತವಾಗಿ ಅದನ್ನು ನಾವು ತುಂಬ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದೀವಿ. ಅದೇ ಥರ ಈ ಒಂದು 4 ವರ್ಷದಲ್ಲಿ ನಾವು ಏನೇನು ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದೋ ಅದನ್ನು ಒಂದು ಡಾಕ್ಯುಮೆಂಟ್ರಿ ಮಾಡಿ, ಅದರ ಒಂದು ಪುನೀತ್ ರಾಜ್ಕುಮಾರ್ ಅವ್ರನ್ನ ಒಂದು ಪುಸ್ತಕವನ್ನು ಮಾಡಿ, ಇವತ್ತು ನಮ್ಮ ಅಶ್ವಿನಿ ಮೇಡಮ್ ಅವ್ರನ್ನ ಭೇಟಿ ಮಾಡಿ ಅವ್ರ ಮುಖಾಂತರ ಇವತ್ತು ಈ ಒಂದು ಪುಸ್ತಕವನ್ನು ರಿಲೀಸ್ ಮಾಡಿದ್ದೀವಿ. ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್ ನಿಲ್ದಾಣಕ್ಕೆ ಪುನೀತ್ ರಾಜ್ಕುಮಾರ್, ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ನಾಮಕರಣ ಮಾಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ನಾವು ಸುಮಾರು ಹಲವಾರು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಹಾಗೂ ನಮ್ಮ ಎಲ್ಲ ಸದಸ್ಯರು ಹಾಗೂ ನಮ್ಮ ಎಲ್ಲ ಮಟ್ಟಿಯಲ್ಲಿ ಎಲ್ಲ ಒಂದು ಇದರಲ್ಲಿ ನಾವು ಮೆಟ್ರೋ MDನೂ ಮೀಟ್ ಮಾಡಿದ್ವಿ. ಅದೇ ಥರ ನಮ್ಮ ರಾಜ್ಯಪಾಲರಾದಂಥ ನಮ್ಮ ಕರ್ನಾಟಕ ರಾಜ್ಯಪಾಲರನ್ನು ಮೀಟ್ ಮಾಡಿದ್ವಿ. ಹಾಗೂ ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸರ್ಗೂ ಭೇಟಿ ಮಾಡಿ ಅವ್ರಿಗೂ ಒಂದು ರಿಕ್ವೆಸ್ಟ್ ಮನವಿ ಕೊಟ್ಟಿದ್ದ ಕೂಡಲೇ ಅವರೂ ನಮ್ಮ ಮೆಟ್ರೋ MD ಅವರಿಗೆ ಒಂದು ಇನ್ಸ್ಟ್ರಕ್ಷನ್ಸು ಅದನ್ನು ಮಾಹಿತಿ ತಗೊಳ್ಳೋದಕ್ಕೆ ಇದು ಮಾಡಿದ್ದಾರೆ. ಹಾಗೂ ನಮ್ಮ ಮೆಟ್ರೋ MD ಅವರನ್ನು ನಮಗೆ ಒಂದು ಉತ್ತರ ಬರೆದಿರ್ತಾರೆ, ಇದನ್ನು ಪರಿಶೀಲನೆ ಮಾಡಿ ಮುಂದಕ್ಕೆ ನಾವು ಇದನ್ನು ತಗೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು. ಅದೇ ಥರ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ನಮ್ಮನ್ನೆಲ್ಲ ಆಗಲಿ 4 ವರ್ಷ ಆಗ್ತಾಯಿದೆ. ಪ್ರತಿಯೊಬ್ಬರು ಮನದಲ್ಲಿ, ಪ್ರತಿಯೊಬ್ಬರು ಮನಸ್ಸಲ್ಲಿ ಎಂದೆಂದಿಗೂ ಅವರು ಸ್ಥಿರವಾಗಿ ನಿಲ್ಲಬೇಕಂತ ಹೇಳಿಬಿಟ್ಟು ನಾವು ತುಂಬ ಪ್ರಯತ್ನಗಳು ಮಾಡಿಕೊಂಡು ಇದ್ರ ಸಲುವಾಗಿ ಎಲ್ಲ ಒಂದು ನಮ್ಮ ಕೆಲವು ಸಂಸದರನ್ನ ಮೀಟ್ ಮಾಡಿದ್ದೀವಿ ಹಾಗೂ ನಮ್ಮ ಫಿಲಿಮ್ ಇಂಡಸ್ಟ್ರಿ ಅವ್ರಿಗೂ ರಿಕ್ವೆಸ್ಟ್ ತಲುಪಿಸಿದ್ದೀವಿ. ಮತ್ತು ಅದೇ ಥರ ನಮ್ಮ ಎಲ್ಲ ಕ್ಷೇತ್ರದ ನಮ್ಮ ನಮ್ಮೆಲ್ಲ ಶಾಸಕರು ಹಾಗೂ ನಮ್ಮೆಲ್ಲ ಸಂಸದರನ್ನ ಮೀಟ್ ಮಾಡಿದ್ವಿ. ಅದೇ ಥರ ನಮ್ಮ ಎಲ್ಲ ವಲಯದಲ್ಲಿ ಎಲ್ಲ ಒಂದು ಅಫಿಷಿಯಲಾಗಿ ಒಂದು ಡಾಕ್ಯುಮೆಂಟನ್ನು ರೆಡಿ ಮಾಡಿ ಇವತ್ತು ನಮ್ಮ ಅಶ್ವಿನಿ ಮೇಡಮ್ ಹತ್ರ ನಾವು ಹೋಗಿ ಮೀಟ್ ಮಾಡಿದಾಗ ಅಶ್ವಿನಿ ಮೇಡಮ್ ತುಂಬ ಸಂತೋಷಪಟ್ಟರು. ಇದಕ್ಕೆ ತುಂಬ ನಮಗೆ ಬೆಂಬಲ ಕೊಟ್ಟು ನಮಗೆ ತುಂಬ ಇದಕ್ಕೆ ಒಳ್ಳೆಯ ಒಂದು ಆಶೀರ್ವಾದ ಮಾಡಿದ್ದಾರೆ. ಇದನ್ನು ಜೈಬೇರಿಸಿ ಅಂತಲೂ ಹೇಳಿದ್ದಾರೆ. ಅದೇ ಥರ ನಾವು ಬಂದ್ಬಿಟ್ಟು ಈ ಒಂದು ಈಗಾಗಲೇ ಮತ್ತೆ ನಾವು ಇನ್ನೊಂದು ಸರ್ತಿ ಹಿಂದಿನ ಸರ್ಕಾರದಲ್ಲಿನೂ ನಾವು ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದ್ವಿ. ಹಾಗೂ ನಮ್ಮ ಜೊತೆ ಬಂದುಬಿಟ್ಟು ನಮ್ಮ ಮರಿಸ್ವಾಮಿ ಸಾರು ಹಾಗೂ ನಮ್ಮ ವಾಸಣ್ಣ ಸಾರು ಹಾಗೂ ನಮ್ಮ ಕನ್ನಡ ರಾಜು ಅವರು ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮಗೆ ಒಂದು ಒಳ್ಳೆಯ ಬೆಂಬಲ ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆಲಿ ಇದ್ದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ಆದಂಥ ಡಿ.ಕೆ. ಶಿವಕುಮಾರ್ ಅವ್ರನ್ನ ಮೀಟ್ ಮಾಡಿರೋದಲ್ಲದೆ ಗವರ್ನರ್ನು ಕೂಡ ಮೀಟ್ ಮಾಡಿ ಈ ವಿಷಯದ ಬಗ್ಗೆ ಗಮನ ಸೆಳೆದಿದ್ದಾರೆ. ಈ ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್ಗೆ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಹೆಸರನ್ನು ಯಾಕೆ ಇಡಬೇಕು ಅಂತ ಹೇಳಿದ್ರೆ, ಪುನೀತ್ ರಾಜ್‌ಕುಮಾರ್ ಅವರು ತಮ್ಮ ಸಾಮಾಜಿಕ ಸೇವೆಯಿಂದ ಮತ್ತು ಸಮಾಜಕ್ಕೆ ಕೊಡ್ತಕ್ಕಂಥ ಮೆಸೇಜ್ಗಳೇನಿದೆ ಅವರ ಸಿನಿಮಾದಲ್ಲಿ, ಅದರ ಮುಖಾಂತರ ಇವತ್ತು ರಾಜ್ಯದ ಮನೆ ಮಾತಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳ ಮತ್ತು ಯುವಕರ ಒಂದು ಐಕಾನ್ ಆಗಿದ್ದಾರೆ. ಈ ಪಾಟರಿ ಟೌನ್ ಅಂತಕ್ಕಂಥ ಏರಿಯಾ ಇದು ಪುಲಕೇಶಿ ನಗರ ವಿಧಾನಸಭಾ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ವಿಧಾನಸಭಾ ವ್ಯಾಪ್ತಿಯಲ್ಲಿ ಭಾಷಾ ಅಲ್ಪಸಂಖ್ಯಾತರು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆದರೆ ಅವರೆಲ್ಲರೂ ಬಹುಸಂಖ್ಯಾತರು, ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಯುವಕರು ಪುನೀತ್ ರಾಜ್‌ಕುಮಾರ್ ಅವ್ರನ್ನ ಭಾಳ ಇಷ್ಟಪಡ್ತಾರೆ ಮತ್ತು ತಮ್ಮ ನೆಚ್ಚಿನ ಐಕಾನ್.